ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಕೋಜಾಗರ ವ್ರತ ಅಥವಾ ಕೋಜಾಗರಿ ವ್ರತ ಅಂತ ಸಹ ಕರೀತಾರೆ. ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೋಜಾಗರ ವ್ರತವನ್ನು ಸೋಮವಾರ 6ನೇ ತಾರೀಕು ರಾತ್ರಿ ನಾವು ಆಚರಣೆಯನ್ನು ಮಾಡಬೇಕು. ಆಶ್ವಿನ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ಮೇಲೆ ಹುಣ್ಣಿಮೆ ಬಂದಿರಬೇಕು. ಆ ಥರ ಬಂದಾಗ ನಾವು ಕೋಜಾಗರ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಲಕ್ಷ್ಮೀಂದ್ರನ ಪೂಜೆ ಅಂತ ಹೇಳ್ತೀವಿ. ಇಂದ್ರ ಸಹಿತ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಕೋಜಾಗರ ವ್ರತ ಅಂತ ಆಚರಣೆಯನ್ನು ಮಾಡಬೇಕಾಗತ್ತೆ. ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ದಾರಿದ್ರ್ಯ ಕಡಿಮೆ ಆಗುತ್ತೆ, ಲಕ್ಷ್ಮಿಯ ಅನುಗ್ರಹ ಆಗುತ್ತೆ, ಇಂದ್ರ ಸಹಿತ ಲಕ್ಷ್ಮೀದೇವಿಯ ಅನುಗ್ರಹ ಆಗುತ್ತೆ. ಇಂದ್ರನನ್ನು ಮತ್ತು ಲಕ್ಷ್ಮೀದೇವಿಯನ್ನು ಕಳಶದಲ್ಲಿ ಆಹ್ವಾನಿಸಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಕೋಜಾಗರ ಅಂತಂದರೆ ಯಾರು ಜಾಗರಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಲಕ್ಷ್ಮೀದೇವಿ ಕೇಳ್ತಾಳಂತೆ. ಕೋಜಾಗರತಿ ಅಂತ ಕೇಳ್ತಾಳೆ. ಅವತ್ತಿನ ದಿವಸ ಹುಣ್ಣಿಮೆಯ ರಾತ್ರಿ ದಿವಸ ಯಾರು ಜಾಗರಣೆಯನ್ನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾಳಂತೆ ಬಂದು. ಹಾಗಾಗಿ ಅವತ್ತಿನ ದಿವಸ ಲಕ್ಷ್ಮೀದೇವಿ ಬರ್ತಾಳೆ ಅಂತ ಪೂಜೆಯನ್ನು ಮಾಡಿ ಲಕ್ಷ್ಮೀದೇವಿಯನ್ನು ಆಹ್ವಾನವನ್ನು ಮಾಡ್ಕೊತಾರೆ. ಕೋಜಾಗರ ವ್ರತವನ್ನು ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು, ಧನ, ಧಾನ್ಯ ಅಭಿವೃದ್ಧಿಯಾಗುತ್ತೆ. ಹಾಗಾಗಿ ಈ ಪೂಜೆ ತುಂಬ ಶ್ರೇಷ್ಠವಾದದ್ದು. ಸಂಪತ್ತಿನ ಅಧಿಪತಿಯಾದಂತಹ ಇಂದ್ರ ಮಹಾಲಕ್ಷ್ಮೀದೇವಿ ಹಾಗೂ ಶ್ರೀಮನ್ನಾರಾಯಣನನ್ನು ನಾವು ಚಿಂತನೆ ಮಾಡ್ತಾ ಇಲ್ಲಿ ಕಳಶದಲ್ಲಿ ಆಹ್ವಾನ ಮಾಡಿ ಪೂಜೆಯನ್ನು ಮಾಡಬೇಕು. ನಾವು ಕೇವಲ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡೋದಲ್ಲ, ಯಾವತ್ತೂ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡುವಾಗ ನಾರಾಯಣ ಸಹಿತವಾಗಿ ಲಕ್ಷ್ಮೀದೇವಿ, ಪತಿಯ ಸಹಿತವಾಗಿ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡಿದ್ರೇ ನಮಗೆ ಅದರ ಪೂರ್ಣ ಫಲ ನಮಗೆ ಸಿಗುತ್ತೆ. ಇಲ್ಲಿ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡಿದ್ಮೇಲೆ ಲಕ್ಷ್ಮೀದೇವಿಗೆ ಹಾಲು ಸಕ್ಕರೆಯನ್ನು ನೈವೇದ್ಯ ಮಾಡಬೇಕು. ಹಾಗಾಗಿ ಹಾಲನ್ನು ಕಾಯಿಸಿ ಸ್ವಲ್ಪ ಹೊತ್ತು ಚಂದ್ರನ ಬೆಳಕಿಗೆ ಇಟ್ಟು ಆಮೇಲೆ ತಂದು ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಮಾಡಬೇಕು. ಅವತ್ತಿನ ದಿವಸ ಹುಣ್ಣಿಮೆ ದಿವಸ ಚಂದ್ರನ ಕಿರಣದಲ್ಲಿ ಔಷಧಿ ಇರುತ್ತೆ ಅಂತ ಹೇಳ್ತಾರೆ. ಅಂದರೆ ಧನ್ವಂತರಿ ನಾಮಕ ಪರಮಾತ್ಮ ಚಂದ್ರನ ಕಿರಣದಲ್ಲಿ ಹುಣ್ಣಿಮೆ ದಿವಸ ಇರ್ತಾನೆ. ಹಾಗಾಗಿ ಆ ಒಂದು ಪ್ರಸಾದವನ್ನು ನಾವು ಸ್ವೀಕಾರ ಮಾಡಿದ್ರೆ ನಮಗೆ ಆಯುಷ್ಯು, ಆರೋಗ್ಯ ಎಲ್ಲವೂ ಸಿಗುತ್ತೆ. ಅದಕ್ಕೋಸ್ಕರ ನಾವು ಹಾಲನ್ನು ಕಾಯಿಸ್ಬಿಟ್ಟು ಹುಣ್ಣಿಮೆ ಚಂದ್ರನ ಬೆಳಕಿಗೆ ಸ್ವಲ್ಪ ಹೊತ್ತು ಕಿರಣಗಳು ಬೀಳುವ ಹಾಗೆ ಅಲ್ಲಿ ಜಾಗದಲ್ಲಿಟ್ಟು ತೊಗೊಂಡು ಬಂದು ನಂತರ ಲಕ್ಷ್ಮೀದೇವಿಗೆ ನೈವೇದ್ಯ ಆರತಿಯನ್ನು ಮಾಡಬೇಕು. ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂದರೆ ಸಂಜೆ 7:45, ಅಂದರೆ ಸೋಮವಾರ ಹುಣ್ಣಿಮೆ ತಿಥಿ ಬಂದಿರುತ್ತೆ ಮಧ್ಯಾಹ್ನದ ಮೇಲೆ. ಹಾಗಾಗಿ ಅವತ್ತು ರಾತ್ರಿ ನಾವು 7:45, 8 ಗಂಟೆಯಿಂದ 10 ಗಂಟೆವರೆಗೂ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಸೋಮವಾರ ನಾವು ಚತುರ್ದಶಿ ಮೇಲೆ ಹುಣ್ಣಿಮೆ ಬರುತ್ತೆ. ಉತ್ತರ ಭಾದ್ರ ನಕ್ಷತ್ರ, ವೃದ್ಧಿಯೋಗ, ವಣಿಕರಣದಲ್ಲಿ ಈ ಬಾರಿ ನಾವು ಕೋಜಾಗರ ವ್ರತವನ್ನು ಆಚರಣೆಯನ್ನು ಮಾಡ್ತೀವಿ. ಇನ್ನು ಲಕ್ಷ್ಮೀ ದೇವಿಯ ಪೂಜೆಗೆ ಹೇಗೆ ಸಿದ್ಧತೆಯನ್ನು ಮಾಡ್ಕೋಬೇಕು, ಹೇಗೆ ಲಕ್ಷ್ಮೀ ದೇವಿಯನ್ನು ಕೂಡಿಸ್ಬೇಕು ಎಲ್ಲವನ್ನು ನಿಮಗೆ ವಿಡಿಯೋ ಮುಖೇನ ತೋರಿಸ್ತೀನಂತೆ, ನೋಡ್ಕೊಂಬಿಡ್ರಿ. 6ನೇ ತಾರೀಕು ಬೆಳಗ್ಗೆ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಬೇಕು. ಮತ್ತು ಅವತ್ತಿನ ದಿನ ಉಪವಾಸವನ್ನು ಆಚರಣೆ ಮಾಡಬೇಕು. ಊಟವನ್ನು ಮಾಡಬಾರ್ದು. ಅದರ ಬದಲಾಗಿ ನೀವು ಹಾಲು, ಎಳ್ನೀರು ಏನಾದರೂ ತೊಗೋಬೋದು. ಹೀಗೆ ತಗೊಂಡು ಉಪವಾಸವನ್ನು ಮಾಡಿ ಸಾಯಂಕಾಲ ಮತ್ತೆ ಮೈ ಮೇಲೆ ಸ್ನಾನವನ್ನು ಮಾಡಬೇಕು. ನಂತರ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಲಕ್ಷ್ಮೀದೇವಿ ಪೂಜೆಯನ್ನು ಮಾಡ್ಕೋಬೋದು. ರಾತ್ರಿ ನೀವು ಬೇಕಂದರೆ ಅಡುಗೆ ಮಾಡಿಕೊಂಡು ಊಟವನ್ನು ಮಾಡ್ಬೋದು ಪೂಜೆ ಆದಮೇಲೆ. ಯಾಕಂದರೆ ಹುಣ್ಣಿಮೆ ತಿಥಿ ಬಂದಿರುತ್ತಲ್ವ, ಲಕ್ಷ್ಮೀದೇವಿ ಪೂಜೆ ಮಾಡಿ ಉಪವಾಸ ಇರಬಾರ್ದು. ಹಾಗಾಗಿ ಲಕ್ಷ್ಮೀದೇವಿಯ ಪ್ರಸಾದ ಹಾಲನ್ನು ಸ್ವೀಕಾರ ಮಾಡಬೇಕು. ಮತ್ತು ಅಡುಗೆ ಮಾಡಿಕೊಂಡು ಊಟವನ್ನು ಮಾಡ್ಬೋದು. ಲಕ್ಷ್ಮೀದೇವಿಗೆ ರಾತ್ರಿ ಅಡುಗೆ ನೈವೇದ್ಯ ಇರೋದಿಲ್ಲ, ಹಾಲು ಸಕ್ಕರೆ ಹಣ್ಣನ್ನು ನೈವೇದ್ಯ ಮಾಡ್ಬೋದು. ಹೀಗೆ ಎಲ್ಲವನ್ನ ಸಿದ್ಧತೆ ಮಾಡ್ಕೋಬೇಕು. ಏನೇನು ಮಾಡ್ಕೋಬೇಕು, ಹೇಗೆ ಲಕ್ಷ್ಮಿಯನ್ನು ಕೂಡಿಸ್ಬೇಕು ನೋಡೋಣ ಬನ್ನಿರಿ. ಮೊದಲಿಗೆ ನಾವು ಎಲ್ಲಿ ಲಕ್ಷ್ಮೀ ದೇವಿಯ ಸ್ಥಾಪನೆಯನ್ನು ಮಾಡ್ತೀವೋ ಅಲ್ಲಿ ರಂಗೋಲಿಯನ್ನು ಹಾಕ್ಕೊಂಡು ಈ ಥರ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಒಂದು ಮಣೆಯನ್ನು ಇಡಬೇಕು. ಮಣೆಯ ಮೇಲೆ ಅಷ್ಟದಳ ಪದ್ಮವನ್ನು ಬರೀಬೋದು ಅಥವಾ ಅರಿಶಿನ ಕುಂಕುಮ ಹಾಕಿ ಹೀಗೆ ಒಂದು ತಟ್ಟೆಯಲ್ಲಿ ಅಕ್ಕಿಯ ರಾಶಿಯನ್ನು ಹಾಕಬೇಕು. ರಾಶಿ ಸ್ವಲ್ಪನೇ ಅಕ್ಕಿ ಹಾಕೋದಲ್ಲ, ಸ್ವಲ್ಪ ಜಾಸ್ತಿ ಅಕ್ಕಿ ರಾಶಿಯನ್ನು ಹಾಕಿ ಇದರ ಒಳಗಡೆ ಪದ್ಮವನ್ನು ಬರೀಬೋದು ಅಥವಾ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಬರೆದು ಕೆಳಗಡೆ ಶ್ರೀ ಇಂದ್ರಾಯ ನಮಃ ಅಂತ ಬರೆದು ಇಂದ್ರದೇವರನ್ನ ಮಹಾಲಕ್ಷ್ಮೀ ದೇವಿಯನ್ನು ನಾರಾಯಣ ಸಮೇತವಾಗಿ ಆಹ್ವಾನವನ್ನು ಮಾಡ್ಕೋಬೇಕು ಈ ತಟ್ಟೆಯಲ್ಲಿ. ಈ ತಟ್ಟೆಯನ್ನು ಮಣೆಯ ಮೇಲೆ ಇಡಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಬೇಕು. ನಾವು ಕಳಸ ಕೂಡಿಸ್ತೀವಲ್ವ, ಅಲ್ಲಿ ಹಾಕಬೇಕು. ನಮಸ್ತೆ ಸರ್ವದೇವಾನಾಂ ವರದಾಸಿ ಹರಿಪ್ರಿಯೇ ಯಾಗತಿಸ್ತ್ವತ್ಪ್ರಸನ್ನಾನಾಂ ಸಾ ಮೇ ಭೂಯಾತ್ವದಾರ್ಚನಾತ್ ಅಂತ ಹೇಳಿ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡ್ಕೋಬೇಕು. ನಂತರ ಅದೇ ಜಾಗದಲ್ಲಿ ಇಂದ್ರದೇವರನ್ನು ಸಹ ಆಹ್ವಾನ ಮಾಡ್ಕೋಬೇಕು. ಚತುರ್ದಂತ ಸಮಾರೂಢೋ ವಜ್ರಪಾಣಿ ಪುರಂದರಃ ಶಚೀಪತಿಶ್ಚ ಜಾತವ್ಯೋ ನಾನಾಭರಣಭೂಷಿತಃ ಅಂತ ಹೇಳಿ ಇಂದ್ರನನ್ನು ಸಹ ಇಲ್ಲಿ ಆಹ್ವಾನವನ್ನು ಮಾಡ್ಕೋಬೇಕು. ಹೀಗೆ ಲಕ್ಷ್ಮೀನಾರಾಯಣರ ಇಂದ್ರನನ್ನು ಆಹ್ವಾನ ಮಾಡ್ಕೊಂಡ್ಮೇಲೆ ಕಳಸದಲ್ಲಿ ಕಂಠದ ತನಕ ನೀರನ್ನು ತುಂಬ್ಕೋಬೇಕು. ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಬೇಕು. ಒಂದು ಬಟ್ಲಡಿಕೆಯನ್ನು ಹಾಕಬೇಕು. ಹಾಗೆ ಒಂದು ಕಾಯಿನನ್ನು ಹಾಕಬೇಕು. ನಿಮ್ಮ ಹತ್ರ ಕಾಲುಂಗ್ರ ಪಿಲ್ಲೆ ಇದ್ದರೆ ಹಾಕ್ರಿ, ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಅರಿಶಿಣದ ಬೇರನ್ನು ಹಾಕ್ಬೋದು. ಹೀಗೆ ಎಲ್ಲವನ್ನು ಮಂಗಳ ದ್ರವ್ಯಗಳನ್ನು ಹಾಕಿ ಲಕ್ಷ್ಮಿಯನ್ನು ಆಹ್ವಾನವನ್ನು ಮಾಡ್ಕೋಬೇಕು. ನಂತರ 4 ವಿಳೆದೆಲೆಯನ್ನು ಕಳಸದಲ್ಲಿ ಇಟ್ಟು ತೆಂಗಿನಕಾಯನ್ನು ಇಡಬೇಕು. ಈ ಥರ ಅರಿಶಿನ ಕುಂಕುಮ ಹಚ್ಚಿ ತೆಂಗಿನಕಾಯನ್ನು ಇಡ್ಬೋದು. ಹೀಗೆ ಪೂಜೆಯನ್ನು ಮಾಡ್ಬೋದು ಲಕ್ಷ್ಮೀ ದೇವಿಗೆ. ಇಲ್ಲಾಂದರೆ ಮುಖವಾಡ ಇದ್ದರೆ ಮುಖವಾಡವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ನೋಡಿರಿ, ಈ ರೀತಿಯಾಗಿ ಕಳಸವನ್ನು ಕೂಡಿಸ್ಕೊಂಡು ನಾವೆಲ್ಲಿ ಲಕ್ಷ್ಮೀನಾರಾಯಣನ ಇಂದ್ರನನ್ನು ಆಹ್ವಾನ ಮಾಡ್ಕೊಂಡಿದ್ವೋ ಅಲ್ಲಿ ಕಳಸವನ್ನು ಸ್ಥಾಪನೆ ಮಾಡ್ಕೋಬೇಕು. ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಹೂವನ್ನು ಏರಿಸಬೇಕು. 18 + 2 ಗೆಜ್ಜೆ ವಸ್ತ್ರ. ನಂತರ ಮುಖವಾಡ ಇದ್ದರೆ ಇಡ್ರಿ, ಇಲ್ಲಾಂದರೆ ಕಂಠಕ್ಕೆ, ತಂಬಿಗೆ ಕಂಠಕ್ಕೆ ಮಾಂಗಲ್ಯವನ್ನು ಕಟ್ಟಬೇಕು. ಇಲ್ಲಾಂದರೆ ಅರಿಶಿಣದ ಬೇರನ್ನು ಸಹ ಕಟ್ಬೋದು. ಹೀಗೆ ದೀಪಗಳನ್ನು ಹಚ್ಚಿಡಬೇಕು. 2 ಎಣ್ಣೆಯದ್ದು, 2 ತುಪ್ಪದ ದೀಪ, ಮತ್ತು ಒಂದು ಲೋಟದಲ್ಲಿ ಈ ರೀತಿಯಾಗಿ ನೀರನ್ನು ತಗೋಬೇಕು. ಅರಿಶಿನ ಕುಂಕುಮ ಇಟ್ಕೋಬೇಕು. ಈಗ ಮೊದಲನೇದಾಗಿ ಸಂಕಲ್ಪವನ್ನು ಹೇಳಿಬಿಡ್ತೀನಿ. ಸಂಕಲ್ಪ ಆದಮೇಲೆ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಂತೆ. ಮೊದಲು ದೇಶಕಾಲವನ್ನೆಲ್ಲ ಹೇಳ್ಕೋಬೇಕು. ನಂತರ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದ್ ಋತು, ಆಶ್ವೀನ ಮಾಸ, ಶುಕ್ಲ ಪಕ್ಷ, ಪೌರ್ಣಮ್ಯ ತಿಥೌ, ಉತ್ತರ ಭಾದ್ರ ನಕ್ಷತ್ರ, ವೃದ್ಧಿಯೋಗ, ವಣಿಕರಣ, ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಶ್ರೀ ಇಂದ್ರ ಸಹಿತ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತಿದ್ವಾರ ಷೋಡಶೋಪಚಾರ ಕೋಜಾಗರ ವ್ರತಮಹಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ಒಂದು ಕಳಸದಲ್ಲಿ ಅಥವಾ ಈ ಥರ ಲೋಟದಲ್ಲಿ ನೀರನ್ನು ತಗೋಬೇಕು. ಇದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಹಾಕಿ ಈ ರೀತಿಯಾಗಿ ಕೈ ಮುಚ್ಚಿ ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಈ ರೀತಿ ಹೂವನ್ನು ನೀರಿನಲ್ಲಿ ಅದ್ದಿ ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಶುದ್ಧಿಯನ್ನು ಮಾಡಿಕೊಂಡು ನಂತರ ಸ್ವಲ್ಪ ಅಕ್ಷತೆಯನ್ನು ತಗೊಂಡು ಶ್ರೀ ಮಹಾಲಕ್ಷ್ಮೀ ನಮಃ ಆವಾಹಯಾಮಿ ಅಂತ ಹೇಳಿ ಒಂದು ಸ್ವಲ್ಪ ಅಕ್ಷತೆಯನ್ನು ಪೀಠದ ಮೇಲೆ ಹಾಕಬೇಕು. ನಂತರ ಸ್ವಲ್ಪ ಅಕ್ಷತೆಯನ್ನು ತಗೊಂಡು ಮತ್ತೆ ಲಕ್ಷ್ಮೀ ದೇವಿಗೆ ಹಾಕಿ ಶ್ರೀ ಮಹಾಲಕ್ಷ್ಮೀ ನಮಃ ಆಸನಂ ಸಮರ್ಪಯಾಮಿ ಅಂತ ಹಾಕಬೇಕು. ನಂತರ ಒಂದು ಉದ್ದರಣೆ ನೀರನ್ನು ತಗೊಂಡು ಮಹಾಲಕ್ಷ್ಮೀ ನಮಃ ಪಾದಯೋಹೋ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ದರಣೆ ನೀರನ್ನು ಪಾತ್ರೆಗೆ ಬಿಡಬೇಕು. ನಂತರ ಶ್ರೀ ಮಹಾಲಕ್ಷ್ಮೀ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ, ಮಹಾಲಕ್ಷ್ಮೀ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಮೂರು ಉದ್ದರಣೆ ನೀರನ್ನು ತೋರಿಸಿ ಪಾತ್ರೆಗೆ ಬಿಡಬೇಕು. ಒಂದು ಉದ್ದರಣೆ ನೀರನ್ನು ತಗೊಂಡು ಒಂದು ಹೂವನ್ನು ಅದ್ಬಿಟ್ಟು ಸ್ನಾನವನ್ನು ಮಾಡಿಸ್ಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ. ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ, ಹರಿದ್ರಾ ಕುಂಕುಮಚೂರ್ಣಂ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಎಲ್ಲವನ್ನು ಏರಿಸಿ, ನಂತರ ಹೂವನ್ನು ಏರಿಸಿ, ಆಮೇಲೆ ಧೂಪ ದೀಪವನ್ನು ಮಾಡಬೇಕು. ನಂತರ ನೈವೇದ್ಯಕ್ಕೆ ಹಾಲು ಸಕ್ಕರೆಯನ್ನು ಹೇಳಿದ್ನೆಲ್ಲ, ಮೊದಲು ಕಾಯಿಸ್ಕೊಂಡು ಚಂದ್ರನ ಬೆಳಕಿಗೆ ಹಿಡಿದು, ಚಂದ್ರನ ಕಿರಣಗಳು ಹಾಲಿಗೆ ಬೀಳಬೇಕು, ಆ ಥರ ಹಿಡಿದು ನಂತರ ತಂದು ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಆ ಹಾಲನ್ನು ಎಲ್ಲರೂ ಪ್ರಸಾದದ ರೀತಿ ಸ್ವೀಕಾರವನ್ನು ಮಾಡಬೇಕು. ನಂತರ ಲಕ್ಷ್ಮೀ ದೇವಿಗೆ ಉಡಿಯನ್ನು ತುಂಬಬೋದು. ಅಕ್ಕಿ, ಅಡಿಕೆ, ಅರಿಶಿನ ಬೇರು, ಬ್ಲೌಸ್ ಪೀಸ್ ಹಾಕಿ ಉಡಿಯನ್ನು ತುಂಬೋದು. ಉಡಿ ತುಂಬಿದ ಮೇಲೆ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಬೇಕು. ಮಹಾಲಕ್ಷ್ಮೀ ದೇವಿಯ ಸ್ತೋತ್ರಗಳು, ಹಾಡುಗಳನ್ನು ಹೇಳ್ತಾ ಮತ್ತು ಜಯ ಕೊಲ್ಹಾಪುರ ನಿಲಯ ಹೇಳಿಕೊಂಡು ಮಹಾಲಕ್ಷ್ಮಿಗೆ ಆರತಿಯನ್ನು ಮಾಡಬೇಕು. ನಂತರ ರಾತ್ರಿ ಜಾಗರಣೆಯನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಜಾಗರಣೆಯನ್ನು ಮಾಡಿದ್ರೇ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ಜಾಗರಣೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿರಿ ಅಂತ ಹೇಳ್ತೀನಿ. ನಂತರ ಮಾರನೇ ದಿವಸ 7ನೇ ತಾರೀಕು ಹುಣ್ಣಿಮೆ ತಿಥಿ ಇರುತ್ತೆ ಅರ್ಧ ದಿನ. ಹಾಗಾಗಿ ಅವತ್ತು ನಾವು ಹುಣ್ಣಿಮೆಯನ್ನು ಆಚರಣೆ ಮಾಡ್ತೀವಿ. 7ನೇ ತಾರೀಕು ಮಂಗಳವಾರ ಆಗುತ್ತೆ. ಹಾಗಾಗಿ ಲಕ್ಷ್ಮೀ ದೇವಿಯ ಕಳಸವನ್ನು ಕದಲಿಸ್ಬೇಡ್ರಿ. ಬುಧವಾರದ ದಿನ ಪಾಡ್ಯ ಆಗುತ್ತಲ್ಲ, ಅವತ್ತು ಬೆಳಗ್ಗೆ ಮಹಾಲಕ್ಷ್ಮಿಗೆ ಪೂಜೆಯನ್ನು ಮಾಡಿಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವನ್ನು ಏರಿಸಿ, ಮಂಗಳವಾರ ದಿನವೂ ಪೂಜೆಯನ್ನು ಮಾಡಿಕೊಂಡು ಹಾಲು ಸಕ್ಕರೆ ಏನಾದರೂ ಹಣ್ಣು ಏನಾದರೂ ನೈವೇದ್ಯವನ್ನು ಮಾಡಿರ್ರಿ, ಆರತಿಯನ್ನು ಮಾಡಿರಿ. ಮತ್ತು ಬುಧವಾರ ಪಾಡ್ಯದ ದಿನ 8ನೇ ತಾರೀಕು ಅವತ್ತು ಸಹ ಬೆಳಗ್ಗೆ ಅರಿಶಿನ ಕುಂಕುಮ ಇರಿಸಿ ದೀಪಗಳನ್ನು ಹಚ್ಚಿಟ್ಟು ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿ ನಂತರ ಕಳಸವನ್ನು ಬಲಕ್ಕೆ ಕದಲಿಸಿ ವಿಸರ್ಜನೆಯನ್ನು ಮಾಡಿಕೊಳ್ಳೋದು. ಇಷ್ಟು ಆಶ್ವೀಜ ಮಾಸದಲ್ಲಿ ಮಾಡ್ತಕ್ಕಂಥ ತುಂಬ ವಿಶೇಷವಾದಂತಹ ಮಹಾಲಕ್ಷ್ಮೀ ಪೂಜೆ. ದಾರಿದ್ರ್ಯ ಕಡಿಮೆ ಆಗುತ್ತೆ, ಸಂಪತ್ತು ಐಶ್ವರ್ಯ ಎಲ್ಲವನ್ನು ಕೊಡ್ತಾಳೆ ಮಹಾಲಕ್ಷ್ಮೀ ದೇವಿ. ಹಾಗಾಗಿ ಲಕ್ಷ್ಮೀನಾರಾಯಣರ ಪೂಜೆಯನ್ನು, Kojagara ವ್ರತವನ್ನು ಎಲ್ಲರೂ ಮಾಡಿಕೊಂಡು ಹುಣ್ಣಿಮೆ ದಿವಸ ಲಕ್ಷ್ಮೀ ದೇವಿಯ ನಾರಾಯಣ ದೇವರ ಅನುಗ್ರಹವನ್ನು ಪಡೆಯಿರಿ ಅಂತ ಹೇಳ್ತಾ, ಹಾಗೆ ಇಂದ್ರದೇವರ ಅನುಗ್ರಹನೂ ಬೇಕು ಸಂಪತ್ತಿಗಾಗಿ. ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.